Hello guys, welcome back to my YouTube channel. ಇವತ್ತು ನಾನು ನಮ್ಮ ಹುಣಸೂರಿನಲ್ಲಿ ಒಂದು ಎಕ್ಸಿಬಿಷನ್ ಶಾಪ್ ಥರ ಹಾಕ್ಕೊಂಡಿದ್ದಾರೆ. ಇದು ಬಂದು ಸುರ್ಬಿ ಹ್ಯಾಂಡ್ಲೂಮ್ ಹ್ಯಾಂಡಿಕ್ರಾ ಹ್ಯಾಂಡಿಕ್ರಾಫ್ಟ್ ಎಕ್ಸ್ಪೋ ಅಂತ. ಇಲ್ಲಿಗೆ ನಾನಿವತ್ತು ವಿಸಿಟ್ ಮಾಡಿದ್ದೀನಿ. ಇಲ್ಲಿ ಏನೇನಿದೆ ಅಂತ ನಾನಷ್ಟೇ ಅಲ್ಲ, ನಿಮಗೂ ನೋಡೋದಕ್ಕೆ ಅಂತ ತೋರಿಸ್ಕೊಡ್ಬೇಕು ಅಂತ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಸೊ ನಡ್ರಿ ಹೋಗಿ ನೋಡೋಣ. ಇದೆಲ್ಲ ಏನು ರೇಟು? ಒಂದು ವ್ಲಾಗ್ ಅಪ್ಲೋಡ್ ಮಾಡ್ತಿದ್ದೀನಿ. ನೀವು ರೇಟ್ ಹೇಳ್ಬೇಕು ಅಂದರೆ ಇದು
हाँ तो कर लो, आप डिफरेंट है मैम। आप ब्लॉग बना रहे हैं क्या?
ಹಾಂ
हाँ बनाइए। ये एटीन थाउजेंड है।
eighteen thousand. Guys, this is a teapot, eighteen thousand.
ये कॉफ़ी सेट है ना, ये करना नहीं, इंग्लिश कैसी इंग्लिश।
ಹಾಂ, ಕನ್ನಡ ಬರುತ್ತಾ? ಇದು ನನಗೆ ಯಾಕೋ ಇದು ಹೊಸದು ಗೈಸ್, ನನಗಿದು ಹೊಸದು ಅಂತ ಅನ್ನಿಸ್ತಿಲ್ಲ, ಯಾಕಂದರೆ ಪೇಂಟ್ ಮಾಡಿದ್ದಾರೆ ಅನಿಸುತ್ತೆ. ಪೇಂಟ್ ಮಾಡ್ಕೊಂಡು ತಗೊಂಡು ಬಂದಿದ್ದಾರೆ. ಇದಕ್ಕೆ ಏಯ್ಟೀನ್ ತೌಸಂಡ್ ಹೇಳ್ತಾ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಎಷ್ಟು ಹೇಳ್ಬೋದು ನೀವು?
ये टू थाउजेंड लेस है, sixteen thousand नहीं sixteen
Six thousand, sixteen thousand. Okay, ಅದೆಲ್ಲ
डिफरेंट डिफरेंट रेट है मैम।
ಡಿಫ್ರೆನ್ಸ್. ಓಕೆ ಬಿಡಿ ನೋಡಿ.
महाराजा सोफा थर्टी सिक्स थाउजेंड है, ये थर्टी सिक्स थाउजेंड है विद ग्लासेस।
ಸೋಫಾ ಸೆಟ್ ಎಲ್ಲ thirty six thousands with glasses.
हाँ तो वो फोर्टी फाइव है, सिक्सटी है।
ಇದು ಡೈನಿಂಗ್ ಟೇಬಲ್.
ये डाइनिंग टेबल ही बोल रहा हूँ, थर्टी सिक्स थाउजेंड है, फोर थाउजेंड कट मिल रहा।
ಹಾಂ, ಓಕೆ ಓಕೆ.
ये लास्ट आएगा ಮೂವತ್ತ ಎರಡು ಸಾವಿರ,
ಟೆಂ ಅದೇ ದೇವ್ರ ಮನೆದು ಅದಿದೆಯಲ್ಲ ಟೆಂಪಲ್ದು Twenty eight thousand.
ट्वेंटी एट थाउजेंड में। जी Three thousand less है, ट्वेंटी फाइव में आएगा।
ಗೈಸ್, ಇದಂತೂ ತುಂಬಾ ಚೆನ್ನಾಗಿದೆ. ಇದಕ್ಕೆ ಇಪ್ಪತ್ತೆರಡು ಸಾವಿರ ಹೇಳ್ತಾ ಇದ್ದಾರೆ. ಬಟ್ ನಂಗೆ ತುಂಬ ಇಷ್ಟ ಆಯ್ತು ಇದು. ಚೆನ್ನಾಗಿ ಡಿಸೈನ್ ಎಲ್ಲ ಮಾಡಿದ್ದಾರೆ. ಇಪ್ಪತ್ತೆರಡು ಸಾವಿರ ಅಮೌಂಟ್ ಹೇಳಿದ್ದಾರೆ. I think final rate ಒಂದು ಸಿಕ್ಸ್ಟೀನ್ ತೌಸಂಡ್ ಸೆವೆಂಟೀನ್ ತೌಸಂಡ್ ಹೇಳ್ಬಹುದು ನನ್ನ ಪ್ರಕಾರ. ನೀವೇ ನೋಡ್ಕೊಳ್ಬೋದು. ಬಂದು ವಿಸಿಟ್ ಮಾಡಿ, ಎಷ್ಟು ಅಮೌಂಟ್ ಕೇಳಿ ಬಾರ್ಗಿನ್ ಮಾಡಿ ತಗೊಳ್ಳಿ. ಜೋಕಾಲಿ ಕೂಡ ಅಷ್ಟೇ ಕ್ಯೂಟ್ ಆಗಿದೆ ಅಲ್ಲ ಚಂದು. ಇದೆಲ್ಲ ಬಂದು ಟೀಪಾಯಿಗಳು. ನನಗೆ ಇದೆಲ್ಲ ಪೇಂಟ್ ಮಾಡಿ ತಗೊಂಡು ಬಂದಿದ್ದಾರೆ ಹಳೆ ಪ್ರಾಡಕ್ಟ್ಗೆಲ್ಲನೂ ಅಂತ ನನಗನ್ಸುತ್ತೆ. ಯಾಕಂದರೆ ಅದು ಹೊಸ್ದಾಗಿ ನನಗೇನು ಕಾಣ್ತಿಲ್ಲ, ಬರೀ ಪೇಂಟ್ ಮಾಡಿರೋ ಥರನೇ ಕಾಣಿಸ್ತಿದೆ guys. Guys, next right side ಬತ್ತು ಅಂದರೆ ಲೋಟ. ಚಂದ ಪಿ ಎಂತ ಇದಕ್ಕೆ ಅನ್ನೋದು ಹೆಸರೇನು?
Tea cups.
Tea cups ನೂರ ಐವತ್ತು ರೂಪಾಯಿ ಅಂತೆ ಸಿಕ್ಸ್ ಪೀಸಸ್ಗೆ ಫಿಕ್ಸ್ ರೇಟು. ಈ ಕಡೆ ಎಲ್ಲ ನೋಡ್ತಿರ್ಬೋದು.